ಇದು ನೋಡ್ಬೋದು ಬಾಲಿ ದೇವ್ರು ನೋಡಿ. ಅದು ಯಾವ ಕಲರ್ ಅದ್ರೊಳಗೆ ಏನು ಟೆನ್ಷನ್ ಇಲ್ಲ, ಗೆಣ್ಗಲ್ವಾ ತಿಂತಾಳೆ. 10ಗೆನೆ ಒಂದು 150 ತನಕ ಇದೆ ಇಷ್ಟಕ್ಕೇನೆ. ಹಾಕ್ಬೇಡಿ ಬಾ. ಹಾಯ್ ಹಲೋ ನಮಸ್ತೆ, ನಾನು Chaithra Shetty. Welcome to Chaithra Shetty Kannada vlogs. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ನೋಡ್ಬೋದು ಒಳ್ಳೆ ಎಷ್ಟು ಚೆನ್ನಾಗಿ ಇಲ್ಲಿ ಬೆಳಕು ಅಡುಗೆ ಮನೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಬೆಳಕು ಬರ್ತಾ ಇರಲಿಲ್ಲ ಇತ್ತು, ನ್ಯಾಚುರಲ್ ಬೆಳಕಿರ್ತಾ ಇರಲಿಲ್ಲ ಇತ್ತು. ಸೊ ನಾನೇ ಅದು ಸೆಟ್ ಮಾಡ್ಕೊಂಡಿದ್ದೆ. ಸೊ ಒಬ್ಬರು ಲೈವ್ಗೆ ಹೋದಾಗ ಅವ್ರು ಹೇಳ್ತಾ ಇದ್ರು, ಆ ಬೆಳಕು ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಏನು ಸೆಟ್ ಮಾಡ್ಕೊಳ್ಬೇಡಿ ಅಂತ ಹೇಳ್ಬಿಟ್ಟು. ಓ ಓಕೆ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಇವಾಗ ಇದು ನಾನು ಬೆಳಕು ಹಾಕೋ ಅವಶ್ಯಕತೆನೇ ಇಲ್ಲ, ತುಂಬಾ ಚೆನ್ನಾಗಿ ಬೆಳಕು ಬರುತ್ತೆ. ಸೊ ಇನ್ ಸದ್ಯಕ್ಕೆ ಸೆಟ್ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ನನಗೂ ಕೆಲಸ ಆರಾಮ ಆಯ್ತಲ್ವಾ, ಹಾಗಾಗಿ ನೋಡ್ಬೋದು. ಇವತ್ತು ಬೆಳಗಿನ ತಿಂಡಿಗೆ ಗೆಣಗ್ ಮಾಡೋಣ ಅಂತ ಹೇಳ್ಬಿಟ್ಟು ನಿನ್ನೆ ಹೋಗಿದ್ದೆ ಎಲ್ಲ, ಅಲ್ಲಿ ಸಿಕ್ತು ತಗೊಬಂದೆ ನಾನು. ನನಗೆ ಗೆಣಗದಂದ್ರೆ ತುಂಬಾನೇ ಇಷ್ಟ, ತಕ್ಷಣಿಗೂ ಹಾಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಈ ತರ ಇದೆ ಅದು ಕಲರ್, ಈ ತರ ಇದೆ. ಈಗ ಬೇಯಿಸಿ ಹಿಂಗಾಗತ್ತೆ ಅಂತ ಹೇಳಿ ನೋಡ್ಬೇಕು. ಈ ತರ ನಾನು ಫಸ್ಟ್ ಇದು ತಿಂತಾ ಇರೋದು ಈ ಕಲರಲ್ಲಿ. ನೋಡೋಣ. ನಾನು ಯಾವ್ದಂತಂದ್ರೆ ವೈಟ್ ಕಲರು ಮತ್ತೆ ಮತ್ತೊಂದು ಕಲರ್ ಸ್ವಲ್ಪ ಅರಿಶಿಣ ತರ ಬರುತ್ತಲ್ಲ ಅದು ತಿಂದಿದ್ದೆ, ಬಟ್ ಇದು ಗೊತ್ತಿಲ್ಲ. ಇವಾಗ ಬೇಯಿಸಿ ನೋಡೋಣ. ನೀವು ಯಾವತ್ತಾದ್ರೂ ಈ ತರ ಗೆಣಗ್ ತಿಂದಿದ್ದೀರಾ? ಸೊ ನೋಡ್ಬೋದು, ನೇರಳೆ ಬಣ್ಣ ಇದೆ ಅಲ್ವಾ ಇದು. ಸೊ ಚೆನ್ನಾಗಿದೆ. ನಾನೊಂದು ಟೇಸ್ಟ್ ಮಾಡಿ ನೋಡಿದೆ, ತುಂಬಾನೇ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ತಿಂತಾ ಇರೋದು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇವಾಗ ನನ್ನ ಮಕ್ಕಳು ವೆಯ್ಟ್ ಮಾಡ್ತಾ ಇದ್ದಾರೆ, ತಗೊಂಡೋಗಿ ಕೊಟ್ಬಿಡ್ತೀನಿ ಆಯ್ತಾ. ಸೊ ಇಲ್ಲಿ ನೋಡ್ಬೋದು, ಗೆಣಗಂತಂದ್ರೇನೆ ತುಂಬಾ ಇಷ್ಟ. ಹ್ಯಾಂಗಿತ್ತು ತಕ್ಷ್ವಿ? ಚೆನ್ನಾಗಿತ್ತಾ? ತಿಂತೀನಿ, enjoy enjoy. Wow wow wow, ನೋಡಿ ಅದು ಯಾವ ಕಲರ್ ಅದ್ರೊಳಗೆ ಏನು ಟೆನ್ಷನ್ ಇಲ್ಲ. ಗೆಣಗಲ್ವಾ ತಿಂತಾಳೆ. ಸ್ವೀಟ್ ಪೊಟ್ಯಾಟೊ ಅಂದರೆ ಸಾಕು, ತುಂಬಾನೇ ಇಷ್ಟ ಅವಳಿಗೆ. ಹಾಗೇನೆ ಇಲ್ಲೊಬ್ಳು ನೋಡಿ, ಇವಳು ಕೂಡ ಹಾಗೆ ತಿನ್ನೋದಕ್ಕೆ ರೆಡಿಯಾಗಿದ್ದಾಳೆ. ಹೇಗಿದೆ? ಇವಳು ಸ್ವಲ್ಪ ಬೆಳಿಗ್ಗೆ ಸಂಜೆ ಅಂತಿಲ್ಲ, ಬೇವರು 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 ಯಾವಾಗಲೂ ಬೇವ್ರತಾನೇ ಇರ್ತಾಳೆ. ಈ ಗೆಣಗ್ ತಿಂದೆ ಕಲರ್ ಚೇಂಜ್ ಹೋಗ್ಬಿಟ್ಟಿದೆ. ನೋಡ್ಬೋದು ಇಲ್ಲಿ ಹಲಸಿನ ಹಣ್ಣು ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ಹಲಸಿನ ಹಣ್ಣು ಸಿಕ್ಕಿದೆ. ಎಷ್ಟು? 1 2 3 4 5 6 7 8 9 10 ಇರ್ಬೋದು. 10ಗೆನೆ ಒಂದು 150 ತನಕ ಇದೆ ಇಷ್ಟಕ್ಕೇನೆ. ಎಷ್ಟು ಹಣ್ಣು ಸಿಕ್ತಿತ್ತು ಅಲ್ವಾ ನಮ್ಮ ಮನೇಲಿ, ಮರದಲ್ಲಂತೂ ಸಿಕ್ಕಾಪಟ್ಟೆ ಬೆಳೀತಾ ಇತ್ತು ಅವಾಗೆಲ್ಲ. ಸೊ ಎಸ್ ಗೈಸ್, ಇವಾಗ ಹಲಸಿನ ಹಣ್ಣು ತಿನ್ಕೊಂಬಂದು ಏನೋ ಒಂಥರ ಹಿತ ಅಲ್ವಾ ಹಲಸಿನ ಹಣ್ಣು ತಿನ್ನೋದು ಅಂತಂದ್ರೆ. ನಂಗಂತೂ ತುಂಬಾನೇ ಖುಷಿ, ಹಲಸಿನ ಹಣ್ಣು ಅಂತಂದ್ರೆ ತುಂಬಾನೇ ಖುಷಿ. ದೋಸೆ ತಿನ್ಬೇಕು, ಇಲ್ಲ ಕಡುಬು. ನಂಗೆ ಕಡುಬು ಕೋಳಿ ಸಾರು ಅದ್ರ ಜೊತೆಗೆಲ್ಲ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಅದು ತ್ಯಾಗದ ಎಲೆಲ್ಲ ಹಾಕಿ ಮನೇಲಿ ಅಮ್ಮ ಮಾಡ್ತಾರೆ, ಸಖತ್ತಾಗಿ ಬರುತ್ತೆ. ಸೊ ಕ್ರೇವಿಂಗ್ಸ್ ಆಗ್ತಾ ಇದೆ ನನಗೆ ಇವಾಗ ತಿನ್ಬೇಕು ಅಂತ ಹೇಳ್ಬಿಟ್ಟು. ಮಕ್ಳಿಗೂ ಹಾಗೇನೆ ಹಲಸಿನ ಹಣ್ಣು ಅಂದ್ರೆ ಇಷ್ಟ, ಸೊ ತಿಂತಾ ಇದ್ದಾರೆ. ಸೊ ಈಬು ಬಂದಿದ್ದಾರೆ ಇಲ್ಲಿ, ವರ್ಕ್ ಮಾಡೋದಕ್ಕೆ ಬರ್ತಾರಲ್ವಾ, ಅವರಿಗೆ ಈಬು ಅಂತಾನೆ ಕರಿತೀವಿ ನಾವು. ಹಾಗೇನೆ ಅವ್ರು ಕೂಡ ಬಂದಿದ್ದಾರೆ, ಅವ್ರವ್ರ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅವ್ರು ಬರೋದ್ರಿಂದ ನನಗೆ ಸ್ವಲ್ಪ ಆರಾಮು. ಕೆಲವೊಂದಿಷ್ಟೆಲ್ಲ ಕೆಲಸಗಳೆಲ್ಲ ಮಾಡೋದು ತಪ್ಪುತ್ತೆ ಇಲ್ಲ ಅಂತಂದರೆ ಬೆಳಿಗ್ಗೆಯಿಂದ ಸಾಯಂಕಾಲ ಆಗೋದ್ರೊಳಗೆ ಗೊತ್ತೇ ಆಗಲ್ಲ, ಕೆಲಸ ಮಾಡ್ತಾ ಮಾಡ್ತಾ ಟೈಮ್ ಹೋಗ್ಬಿಡುತ್ತೆ ನನಗೆ ಅಲ್ವಾ. ಹಾಗಾಗಿ ಇವಾಗ ಏನಾದರೂ ಮಕ್ಳಿಗೆ ಊಟಕ್ಕೆ ಮಾಡಬೇಕಲ್ವಾ, ಅದಕ್ಕೆ ಏನು ಮಾಡೋದು ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ. ಸೊ ನಾನ್ ವೆಜ್ ಏನು ಮಾಡೋದಿಲ್ಲ, ವೆಜ್ಜಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ನಿನ್ನೆ ಹೋದಾಗ ಸ್ವಲ್ಪ ವೆಜ್ಜು ತರಕಾರಿಗಳೆಲ್ಲ ತಂದಿದ್ದೆ. ಅಲಸಂಡೆ ಸಿಕ್ಕಿತ್ತು. ಅಲಸಂಡೆ ಎಲ್ಸಂಡೆ ಏನು ಹೇಳ್ತಾರೋ ಗೊತ್ತಿಲ್ಲ, ನಮ್ಮ ಸೈಡಲ್ಲಿ ಎಲ್ಸಂಡೆ ಅಂತ ಹೇಳ್ತಾರೆ ಇದಕ್ಕೆ. ನೋಡ್ಬೋದು, ಅದು ಕೂಡ ಸಿಕ್ಕಿತ್ತು. ಹಾಗೆ ಅದ್ರ ಜೊತೆಗೆ ಬೀನ್ಸ್ ಇರುತ್ತಲ್ಲ, ಅದನ್ನು ಹಾಕೊಂಡ್ಬಿಟ್ಟು ಮಾಡ್ತೀನಿ. ಇದು ನೆನೆ ಇಟ್ಟಿದ್ದು ಅನ್ಸುತ್ತೆ, ಸ್ಮೂತ್ ಇರುತ್ತೆ ಇದು. ಸೊ ಒಂದು ವಿಸಿಲ್ ಹಾಕೊಂಡ್ರೆ ಸಾಕು ಇದಕ್ಕೆ. ಸೊ ಇವಾಗ ಇದನ್ನು ಹಾಕೊಂಡು ಮಾಡ್ಕೊಳ್ಬೇಕು. ಟೈಮ್ ಇವಾಗ ಆಲ್ರೆಡಿ 12 ಆಗ್ತಾ ಬಂತು. ಸ್ವಲ್ಪ ಲೇಟಾಗಿಯೇ ಬಂದೆ, ಸ್ವಲ್ಪ ಎಡಿಟಿಂಗ್ ಕೆಲಸ ಅದೆಲ್ಲ ಇತ್ತು, ಅದನ್ನೆಲ್ಲ ಮಾಡ್ತಾ ಇದ್ದೆ. ಹಾಗಾಗಿ ಇವಾಗ ಮಕ್ಳಿಗೆ ಹಲಸಿನ ಹಣ್ಣು ಕೊಟ್ಟಿರೋದ್ರಿಂದ ಸ್ವಲ್ಪ ಹೊಟ್ಟೆ ಫುಲ್ ಇರುತ್ತೆ. ಬೆಳಿಗ್ಗೆ ಗೆಣಗ್ ತಿಂದಿದ್ದಲ್ವಾ, ಅದು ಬೇಗ ಕರ್ಗೋಗ್ಬಿಡತ್ತೆ ಪಾಪ. ಹೀಗೆ ಮತ್ತೆ ನೀವೆಲ್ಲ ಏನು ಸಾರು ಮಾಡ್ತಾ ಇದ್ದೀರಾ? ನಾನಿದು ವಿಡಿಯೋ ಅಪ್ಲೋಡ್ ಮಾಡುವಾಗ ಹೇಗಾಗತ್ತೆ ಏನೋ ನನಗೆ ಗೊತ್ತಿಲ್ಲ. ಬಟ್ ಯಾ ಗೈಸ್, ಇಷ್ಟು ಇವತ್ತು. ಇವಾಗ ನಾನು ಇವಾಗ ಸಾರು ಮಾಡಿ ನಿಮಗೆ ಮತ್ತೆ ಸಿಗ್ತೀನಿ, ಆಯಿತಾ? ಸೊ ನೋಡ್ಬೋದು, ಇದ್ರ ಜೊತೆಗೇನೆ ನಾನು ಅದು ಹಾಕ್ತಾ ಇದ್ದೇನೆ. ಏನಿದು ದಾಣಿ, ನಾವು ಇದಕ್ಕೆ ದಾಣಿ ಅಂತ ಹೇಳಿ ಜಾಕ್ ಫ್ರೂಟ್ ಬೀಜ ಇರುತ್ತಲ್ವ, ಅದನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಬರುತ್ತೆ ಇದು. ಸೊ ನಾನಿಲ್ಲಿ ಕೊಕೊನೆಟ್ ಆಯಿಲ್ ಹಾಕಿದ್ದೀನಿ. ಕೊಕೊನೆಟ್ ಆಯಿಲ್ಗೆ ಸ್ವಲ್ಪ ಮಸ್ಟರ್ಡ್ ಹಾಕ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಜೀರಿಗೆನ ಹಾಕೊತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಗುದ್ದಿರುತ್ತಲ್ವ, ಅದನ್ನು ಹಾಕೊತಾ ಇದ್ದೀನಿ. ಮಕ್ಕಳಿಗೆ ನಾನೇನಂತಂದರೆ ಇವಾಗ ನನ್ನ ಫುಡ್ಡೆಲ್ಲ ಸ್ವಲ್ಪ ಮಕ್ಕಳಿಗೆ ಫೇವರ್ ಆಗೇ ಇರುತ್ತೆ. ಹಾಗೆಯೇ ಒಂದು ಸ್ವಲ್ಪ ಬೇವಿನ ಎಲೆಯನ್ನು ಹಾಕೊತಾ ಇದ್ದೀನಿ. ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನನಗೆ ಈ ಥರ ಎಲ್ಲ ಮಾಡೋದಂತಂದರೆ ತುಂಬಾ ಇಷ್ಟ. ಸಾರೇನಾದರೂ ರಸಮ್ ಎಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ. ಹಾಗೆಯೇ ಒಂದು ಸ್ವಲ್ಪ ಆನಿಯನ್ ಹಾಕಿದ್ದೀನಿ, ಒಂದು ಸ್ವಲ್ಪ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡ್ಬೋದು, ನಾನು ಕಟ್ ಮಾಡ್ಕೊಂಡಿದ್ದೆ ಅಲ್ಲ ಅಲಸಂದೆಯನ್ನು ಹಾಕೊತಾ ಇದ್ದೀನಿ. ಒಂದ್ಸಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಪೌಡರನ್ನು ಹಾಕೊತಾ ಇದ್ದೀನಿ. ಸೊ ನಮ್ಮನೇಲಿ ಏನಂತಂದರೆ ಅಲಸಂಡೆ ಅಂತಂದರೆ ನನಗೆ ಫೇವ್ರೇಟು. ಹಾಗಾಗಿ ನಮ್ಮನೇಲಿ ಅಮ್ಮ ಯಾವಾಗಲೂ ನನಗೆ ಮಾಡಿಕೊಡ್ತಾರೆ. ಮತ್ತು ನಾನು ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡ್ಬಿಟ್ಟು ಕೊನೆಯಲ್ಲಿ ನಾನು ಖಾರದ ಪೌಡರನ್ನು ಹಾಕೊತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಖಾರದ ಪೌಡರ್ ಹಾಕ್ತೀನಿ, ಮಕ್ಕಳು ಇದ್ದಾರಲ್ವ, ಹಾಗಾಗಿ ಎಷ್ಟು ಬೇಕೋ ಅಷ್ಟು ಹಾಕೊಂಡ್ರೆ ಆಯಿತು. ಹಾಗೆಯೇ ಇಲ್ಲಿ ನೋಡ್ಬೋದು, ನಾನೆಲ್ಲ ಮಾಡ್ಕೊಂಡಿದ್ದೆ ಅಲ್ಲ, ಒಂದು ವಿಜಿಲ್ ಹಾಕೊಂಡಿದ್ದೆ, ಒಂದು 3 ವಿಜಿಲ್ ಹಾಕೊಂಡಿದ್ದೆ. ಅದ್ರ ಮಿಕ್ಸ್ ಇರುತ್ತಲ್ವ, ಅದನ್ನು ಹಾಕೊಂಡ್ಬಿಟ್ಟೆ. ನಿಜವಾಗ್ಲೂ ಚೆನ್ನಾಗೇ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಹೇಳೋದಕ್ಕೆ ಹೋಗಲ್ಲ. ಬಟ್ ಮಕ್ಳಿಗೆ ಫೇವರ್ ಆಗುತ್ತೆ, ಹಾಗೆಯೇ ನಮಗೂ ಕೂಡ ಪರವಾಗಿಲ್ಲ, ತುಂಬ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಕಾಯಿ ತುರಿಯನ್ನು ಹಾಕೊಂಡಿದ್ದೀನಿ. ಆ್ಯಂಡ್ ಕೊನೆಯಲ್ಲಿ ಒಂದು ಸ್ವಲ್ಪ ಇದು ಏನದು ಕೊತ್ತಂಬರಿ ಸೊಪ್ಪು ಇಟ್ಟಿದ್ದೆ ಅಲ್ವಾ, ಅದನ್ನು ಕೂಡ ಹಾಕೊಂಡೆ. ನಿಜವಾಗ್ಲೂ ಒಂಥರ ಚೆನ್ನಾಗಿ ಬಂತು, ಮಕ್ಕಳಂತೂ ಇಷ್ಟಪಟ್ಟು ತಿಂದರು ಅಂತಲೇ ಹೇಳ್ಬೋದು. ಅಲಸಂಡೆ ಎಲ್ಲ ಮಕ್ಕಳಿಗೆ ತುಂಬ ಒಳ್ಳೇದಲ್ವಾ ಕೊಡೋದ್ರಿಂದ. ಅದ್ರ ಜೊತೆಗೆ ಈ ರೀತಿ ನಾವು ಬೀನ್ಸ್ ಬೀಜ ಅಥವಾ ಇದಕ್ಕೆ ಔಡಿ ಹಾಕಿದ್ರು ಚೆನ್ನಾಗಿ ಬರ್ಬೋದು. ನನ್ನ ಪ್ರಕಾರ ಇದಕ್ಕೆ ಹೆಸರು ಹಾಕಿದ್ರೆ ಬೆಸ್ಟ್ ಅಂತ ಅನ್ಕೊಂತೀನಿ. ನೆನೆಸಿರುವಂಥ ಹೆಸರನ್ನ ಇದಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿರೋ ಕಾಂಬಿನೇಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಈ ರೀತಿಯಾಗಿತ್ತು.
ಸೊ ಮಕ್ಕಳೆಲ್ಲ ಮಲಗಿದ್ದಾರೆ. ನಾನೊಂದು ಪ್ಯಾರ್ಲೆ ಹಣ್ಣು ತೊಗೊಂಬಂದ್ಬಿಟ್ಟು ತಿನ್ನೋಣ ಅಂತ ಕೂತ್ಕೊಂಡಿದ್ದೀನಿ. ನೋಡ್ಬೋದು, ಕಸೆ ಪ್ಯಾರ್ಲೆ ಹಣ್ಣು ಕಾಟಲ್ಲಿ ಸಿಗುತ್ತೆ. ಒಂಥರ ಕೆಂಪಿರುತ್ತಲ್ಲ ಒಳಗಡೆಯಿಂದ, ಚೆನ್ನಾಗಿರುತ್ತೆ. ನಂಗೆ ಅದು ಇಷ್ಟ. ನಮ್ಮ ಮನೆಯಲ್ಲೇ ಒಂದು ಮರ ಇತ್ತು. ಸೊ ಆಮೇಲೆಲ್ಲ ಕಡ್ದಾಕ್ಬಿಟ್ರು. ಸಿಕ್ಕಾಪಟ್ಟೆ ಮಂಗ ಇರ್ಬೋದು, ಅದೆಲ್ಲ ಬರ್ತಾಯಿತ್ತು ಅಂತ ಹೇಳಿಬಿಟ್ಟು. ಸೊ ಆವಾಗ ಇದೊಂದು ಕಸೆ ಮಾವಿನ ಹಣ್ಣು ತೀರಾ ಕಡಿಮೆ ಪ್ಯಾರ್ಲೆ ಹಣ್ಣು ಇರೋದಲ್ವಾ, ಎಲ್ಲೋ ಅಪರೂಪ ಕೆಲವೊಬ್ಬರ ಮನೆಯಲ್ಲಿ ಇದು ಬೆಳೀತಾ ಇತ್ತು. ಹಾಯ್ ಗೈಸ್, ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ಹಾಗೇನೆ ಸ್ಟಾಪ್ ಮಾಡಿದೆ. ಆ್ಯಂಡ್ ಇವತ್ತು ಸೆಕೆಂಡ್ ಡೇದು ವಿಡಿಯೋ ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ, ಸಿಕ್ಕಾಪಟ್ಟೆ ಅಂತಂದರೆ ಸಿಕ್ಕಾಪಟ್ಟೆ ಮಳೆ ಬಂತು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇವಾಗ ನಾನು ತಿಂಡಿ ಚಪಾತಿ ಮಾಡಬೇಕು, ಚಪಾತಿ ಮಾಡಬೇಕು, ಮಾಡಿದ್ದೀನಿ, ತಿಂದರೆ ಆಯಿತು. ಮಕ್ಕಳದೆಲ್ಲ ತಿಂದಾಯಿತು. ಶ್ರೀಧರ್ ಕೂಡ ಅವ್ರ ವರ್ಕ್ಗೆ ಹೋದರು. ಸೊ ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಹಾಗಾಗಿ ಮಕ್ಕಳೆಲ್ಲ ಭಾರಿ ಖುಷಿ. ಯಾಕಂತಂದರೆ ಮಳೆ ಅಲ್ವಾ, ಸಿಕ್ಕಾಪಟ್ಟೆ ಮಳೆ ಬಂದಿದೆ. ಹಾಗಾಗಿ ನೋಡ್ಬೋದು, ಬೆಳಿಗ್ಗೆ ಬೆಳಿಗ್ಗೆ ಚಪಾತಿ ಮತ್ತು ಸ್ವಲ್ಪ ಕೇಸರಿ ಬಾತ್ ಮಾಡಿದ್ದೆ. ಸೊ ಅದನ್ನು ತಿನ್ಕೊಂಡ್ಬಿಟ್ಟು ಮಕ್ಕಳಂತೂ ನೋಡಿ ಇವಾಗ ಸ್ಟಡಿ ಮಾಡೋ ಟೈಮ್ ಅವರದ್ದು. ಇವಳು ಹೇಳ್ಕೊಡ್ತಾಳಂತೆ, ಅವಳೇನೋ ಕಲಿತಾಳೆ ಹಾಗಾಗಿ. ಸೊ ನೋಡ್ಬೋದು, ಮಳೆ ಎಲ್ಲ ಬಂದು ಇಲ್ಲೆಲ್ಲ ಸ್ವಲ್ಪ ಆರಾಮು. ಯಾಕಂತಂದ್ರೆ ಇಲ್ಲೆಲ್ಲ ಇದೆಯಲ್ಲ, ಈ ಗಿಡಗಳಿಗೆಲ್ಲ ಸ್ವಲ್ಪ ಒಳ್ಳೇದಾಯಿತು. ನಾವು ನೀರು ಅಂದರೆ ಬಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ, ಆದ್ರೂ ಕೂಡ ನಿನ್ನೆ ಎಲ್ಲ ಬಿಟ್ಟಿರ್ಲ ಇತ್ತು, ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇತ್ತು. ಹಾಗಾಗಿ ಸ್ವಲ್ಪ ಇದಕ್ಕೆಲ್ಲ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಮಳೆ ಅಂದರೆ ಮಳೆ ನೋಡಿ, ನೀರೆಲ್ಲ ನಿಂತು ಬಿಟ್ಟಿದೆ, ಅಷ್ಟೊಂದು ಮಳೆ ಬಂದಿತ್ತು. ಇದು ನೋಡ್ಬೋದು ಬಾಲಿ ದೇವರು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಡೈಲಿ ಇಲ್ಲಿ ಪೂಜೆ ಮಾಡ್ತಾರೆ, ಕೈ ಮುಗಿತಾರೆ, ಎಲ್ಲ ಕೂಡ ಮಾಡ್ತಾರೆ. ನೋಡೋದಕ್ಕೊಂಥರ ಖುಷಿ. ಹಾಗೇನೆ ನಮ್ಮ ಎದುರು ಮನೆಯಲ್ಲಿ ನೋಡಿ, ಅಲ್ಲೊಂದು ಗಣಪತಿ ಮೂರ್ತಿ ಇದೆ, ನಿಮ್ಗೆ ಕಾಣಿಸ್ತಿದೆಯಾ? ಇಲ್ಲಿ ನೋಡಿ ಗಣಪತಿ ಮೂರ್ತಿ. ಎದ್ದ ತಕ್ಷಣ ನನಗೆ ಗಣಪತಿ ದರ್ಶನ ಆಗುತ್ತೆ. ಸೊ ಖುಷಿ ಆಗುತ್ತೆ ಒಂಥರ. ಈ ವಾತಾವರಣ ಎಲ್ಲ ನೋಡೋದಕ್ಕೆ ಒಂಥರ ತುಂಬ ಖುಷಿ ಅನಿಸುತ್ತೆ, ತುಂಬ ಚೆನ್ನಾಗಿ. ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ಆಯ್ತಾ. ಹಾಗೆಯೇ ಮಕ್ಕಳದೆಲ್ಲ ತಿಂಡಿ ಆಯಿತು. ನಾನಿವಾಗ ಚಪಾತಿ ಹಾಕೊಂಡಿದ್ದೀನಿ. ಚಪಾತಿ ಜೊತೆ ಆ್ಯಸ್ ಯೂಶ್ವಲ್ ಫಿಶ್ ಕರಿ ಇತ್ತು, ಅದನ್ನು ಹಾಕೊತಾ ಇದ್ದೀನಿ. ನನಗೆ ಕಾಂಬಿನೇಷನ್ ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ಚಹಾ ಆಗಿದೆ, ಇವಾಗ ಹಾಕೊಂಡು ಕುಡಿಬೇಕು. ಸೊ ಇಲ್ಲಿ ನೋಡ್ಬೋದು, ನನ್ನ ಮಗಳು ಏನೋ ಭಾರಿ ಇಂಟ್ರೆಸ್ಟಲ್ಲಿ ಬರಿತಾ ಇದ್ದಾಳೆ. ಅವಳಷ್ಟಕ್ಕೆ ಅವಳೆ 1 2 3 ಬರಿತಾ ಇದ್ದಾಳೆ. ಬರಿಯಮ್ಮ, ಬರಿ ಬರಿ, 3 ಬರಿ, 3 ಬರಿ. ಹ್ಞೂ
3 ಇದು.
ಹ್ಞೂ ಎಲ್ಲಾದರೂ ಅವಳಿಗೇನು ಇಂಟ್ರೆಸ್ಟ್ ಬಂತು ಅಂತಂದರೆ ಬರೀತಾಳೆ, ಇಲ್ಲ ಅಂತಂದರೆ ಇಲ್ಲ. ಸೊ ಇವಾಗೇನೋ ತುಂಬ ಇಂಟ್ರೆಸ್ಟ್ ಇದೆ, ಬರಿತಾ ಇದ್ದಾಳೆ ನೋಡಿ. ಮನೇಲಿ ನೋಡಿ ಒಬ್ಳು ಹೋಗ್ಬಿಟ್ಟು ಅವಳು ಟ್ರಾಲಿಯಲ್ಲಿ ಕೂತ್ಕೊಂಡು ರೈನ್ ನೋಡ್ತಾ ಇದ್ದಾಳೆ. ಅವಳದ್ದೇ song rain rain go away ಅಂತ ಹೇಳ್ಬಿಟ್ಟು. ಸೊ ಮಕ್ಳಿಗೆ ಹಾಗೆಲ್ಲ ಮಳೆ ಅಂತಂದ್ರೆ ಏನೋ ಒಂಥರ ಖುಷಿ ಮಕ್ಕಳಿಗೆ, ನನಗಂತೂ ತುಂಬಾನೇ ಖುಷಿ ಆಗುತ್ತೆ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ like, share and comment, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದ.